ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ರಿಂಗ್ ಹಾಕೊಳ್ದೆ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಡಿಸೈನ್ನ ಮಾಡೋದು ಅಂತ ತೋರಿಸಿದ್ದೀನಿ. ರಿಂಗ್ ಹಾಕೊಳ್ದೆ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಡಿಸೈನ್ ಮಾಡೋದು ಅಂತ ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀನಿ ಅಂತ ನೀವು ನೋಡಿ, ಅದೇ ರೀತಿಯಾಗಿ ನೀವು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ರಿಂಗ್ ಹಾಕ್ಕೊಂಡೇ ಮಾಡಬೇಕಾ ಬ್ಲೌಸ್ ಡಿಸೈನ್, ಎಂಬ್ರಾಯ್ಡ್ರಿ ಡಿಸೈನ್ ಅಂತ ಕೇಳ್ತೀರ ಕೆಲವೊಬ್ಬರು ಅನ್ಕೋತಾರೆ. ರಿಂಗ್ ಫಿಕ್ಸ್ ಮಾಡಿಕೊಂಡು ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ, ರಿಂಗ್ ಫಿಕ್ಸ್ ಮಾಡ್ಕೊಂಡು ಯಾವ ರೀತಿಯಾಗಿ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆವಾಗ ಆ ಥರ ಇದ್ದಾಗ ನೀವು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಕ್ಯಾನ್ವಾಸ್ ಪೇಪರ್ನ ಕೆಳಗಡೆ ಇಟ್ಕೊಂಡು ರಿಂಗ್ ಹಾಕ್ಕೊಂಡು ನೀವು ರಿಂಗ್ ಹಾಕೊಳ್ದೇ ಈಸಿಯಾಗಿ ನೀವು ಎಂಬ್ರಾಯ್ಡ್ರಿ ಡಿಸೈನ್ನ ಮಾಡ್ಬೋದು. ಫಿನಿಶಿಂಗು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ, ಏನಪ್ಪ ಆರಾಮ್ಸೆ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಿಂಗ್ ಹಾಕೊಳ್ದೆ ನೀಟಾಗಿ ಎಂಬ್ರಾಯ್ಡ್ರಿನ ಮಾಡಿ. ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ನೋಡಿ. ಬಟ್ಟೆನ ಮಾತ್ರ ಎಕ್ಸ್ಟೆಂಡಾಗಿ ಅಗಲವಾಗಿ ಎಕ್ಸ್ಟೆಂಡ್ ಮಾಡ್ಕೊಂಡು ಬಟ್ಟೆನ ಇಟ್ಕೋಬೇಕು. ಇಟ್ಕೊಂಡು ಅದ್ರ ಮೇಲೆ ಎಂಬ್ರಾಯ್ಡ್ರಿ ಮಾಡಬೇಕು, ಕೆಳಗಡೆ ಕ್ಯಾನ್ವಾಸ್ ಪೇಪರ್ ಹಾಕ್ಕೊಂಡು. ಆವಾಗ ಚೆನ್ನಾಗಿ ನೀಟಾಗಿ ಬರುತ್ತೆ. ಬಟ್ಟೆನ ನೀವು ಕೈಲಿ ಅಗಲಿಸ್ಕೊಳ್ಳಿಲ್ಲ ಅಂತಂದರೆ ಅದು ನೀಟಾಗಿ ಬರಲ್ಲ, ಎಂಬ್ರಾಯ್ಡ್ರಿ ಡಿಸೈನ್ ನೀಟಾಗಿ ಬರಲ್ಲ. ಬಟ್ ನೀಟಾಗಿ ಬರಬೇಕು ಎಂಬ್ರಾಯ್ಡ್ರಿ ಡಿಸೈನು ಅಂತಂದರೆ ನೀವು ಫಿನಿಶಿ ಏನಪ್ಪ ಬಟ್ಟೆನ ಜಗ್ಗಿ ಹಿಡ್ಕೊಂಡು ಮಾಡಬೇಕು. ಈ ರೀತಿಯಾಗಿ ನೀವು ಮಾಡಿದ್ರೂ ಕೂಡ ಬೇಗನೆ ಬರುತ್ತೆ. ಬಟ್ ಬಟ್ಟೆ ಹೋಗಿ ಒಳಗಡೆ ಸಿಕ್ಕೊಳ್ಳೋ ಚಾನ್ಸಸ್ ಮಿಷಿನ್ಗೆ ತುಂಬ ಇರುತ್ತೆ. ಯಾಕಂದರೆ ಸ್ಟಿಫಾಗಿ ಅದಕ್ಕೆ ಹಿಡ್ಕೊಳ್ಳೋಕೆ ಏನಿರಲ್ಲ. ನಮ್ಮ ಹ್ಯಾಂಡಲ್ ನಾವು ಹಿಡ್ಕೊಂಡಿರ್ತೀವಿ, ಸ್ವಲ್ಪ ಬಟ್ಟೆ ಲೂಸ್ ಬಿಡ್ತು ಅಂದರೆ ನೀಡಲೋಗಿ ಟಕ್ ಅಂತ ಒಳಗಡೆ ಕೂತ್ಕೊಂಡು ಬಟ್ಟೆನ ಎಳ್ಕೊಂಡು ಎಳ್ಕೊಬಿಡುತ್ತೆ ಮಿಷಿನು. ಅದಕ್ಕೆ ನೀವು ಬಟ್ಟೆನ ಎಕ್ಸ್ಟೆಂಡ್ ಮಾಡಿ ಮಾಡಿ ಹಿಡ್ಕೊಂಡು ಹಿಡ್ಕೊಂಡು ಎಂಬ್ರಾಯ್ಡ್ರಿನ ಮಾಡಬೇಕು. ನಾನು ಈ ಡಿಸೈನ್ನ ಅವರು ರಾತ್ರಿ ಫೋನ್ ಮಾಡಿದರು ಅಂದರೆ ನಾನು ಸ್ಟಿಚ್ ಮಾಡಿ ಬ್ಲೌಸ್ ಇಟ್ಟಿದ್ದೆ ಅಷ್ಟೇ, ಎಂಬ್ರಾಯ್ಡ್ರಿ ಇನ್ನೂ ಮಾಡಿರಲಿಲ್ಲ. ರಿಂಗ್ನ ಹನ್ನೆರಡು ನಂಬರ್ ರಿಂಗು ಒಂದೇ ಇಟ್ಕೊಂಡಿದ್ದಿದ್ದು, ಇನ್ನೊಂದು ನಂಬರ್ ಸಿಕ್ಸ್ಟೀನ್ ನಂಬರ್ ತೊಗೊಬಿಟ್ಟಿದ್ದೆ ನನಗೆ ಗೊತ್ತಾಗ್ದೇ. ಅದು ತಗೊಂಡ್ಮೇಲೆ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಗೊತ್ತಾಗಿದ್ದು ಅದು ತಡ್ಕೊಳ್ಳುತ್ತೆ ಮಿಷಿನ್ಗೆ ಹೋಗಿ ಅಂತ. ಆಮೇಲೆ ಏನು ಮಾಡಿದೆ, ಹನ್ನೆರಡು ನಂಬರ್ ರಿಂಗ್ನ ಅದಕ್ಕೆ ಫಿಕ್ಸ್ ಮಾಡಿದ್ದೆ, ಇನ್ನೊಂದು ಬ್ಲೌಸ್ಗೆ ವರ್ಕ್ ಹಾಕೋಕ್ಕೆ ಅಂತ ಫಿಕ್ಸ್ ಮಾಡಿದ್ದೆ. ಅದು ಫಿಕ್ಸ್ ಮಾಡಿದಾಗ ಅದನ್ನು ತೆಗೆದ್ರೆ ಮತ್ತೆ ಅದು ಎಲ್ಲ ಗಜಿಬಿಜಿ ಥರ ಆಗ್ಬಿಡುತ್ತೆ ಏನೋ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ನೋಡೋಣ ಒಂದ್ಸರಿ ಹ್ಯಾಂಡಲ್ಲೇ ಹಿಡ್ಕೊಂಡು ಟ್ರೈ ಮಾಡಿ ನೋಡೋಣ ಮಿಷಿನ ವರ್ಕ್ನ. ಯಾಕಂದರೆ ಅವರು ಹೇಳಿದರು ವಿತ್ ಸ್ಟಿಚಿಂಗು ಫಾಲು ಜಿಗ್ಜಾಗು ಎಲ್ಲ ಸೇರಿ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಮಾಡಿಕೊಡಿ ಸಾಕು ನನಗೆ ಅಂತ ಹೇಳಿದರು. ನಾನು ವಿತ್ ಸ್ಟಿಚಿಂಗು ನಾವಿಲ್ಲಿ ಸ್ಟಿಚ್ ಮಾಡೋಕ್ಕೆ ಮುನ್ನೂರು ರೂಪಾಯಿ ತೊಗೋತೀವಿ. ಏನಪ್ಪ ಇದು ಬ್ಲೌಸ್ಗೆ ಫಾಲು ಜಿಗ್ಜಾಗ್ ಎಲ್ಲ ಒಂದು ಮುನ್ನೂರೈವತ್ತು, ಇನ್ನೂರೈವತ್ತು ರೂಪಾಯಿಗೆ ನಾನು ಈ ವರ್ಕ್ನ ಹಾಕ್ಕೊಟ್ಟೆ. ಇನ್ನೂರೈವತ್ತು ರೂಪಾಯಿಗೆ ಯಾವ ಥರ ವರ್ಕ್ ಹಾಕ್ಬೋದು ಅದನ್ನು ಹಾಕೋಣ ಬ್ಲೌಸ್ನ ಜಗ್ಗಿಡ್ದು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಬ್ಲೌಸ್ನ ಜಗ್ಗಿಡ್ದೆ ಹಿಡ್ದೆ ಹಿಡ್ದು ವರ್ಕ್ ಹಾಕ್ತಾಯಿದ್ದೀನಿ. ಫಸ್ಟು ಕರ್ವ್ ಶೇಪ್ನ ಕೊಡ್ತಾಯಿದ್ದೀನಿ. ಅಂದರೆ ಬಟ್ಟೆನ ನಾವು ರಿಂಗೆ ಫಿಕ್ಸ್ ಮಾಡಿಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ. ಬಟ್ ಬಟ್ಟೆನ ನೀಟಾಗಿ ನಾವು ಸ್ಟಿಫಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಅದು ನೀಟಾಗಿ ಬರಲ್ಲ. ಕರ್ವ್ ಶೇಪಲ್ಲಿ ಫಸ್ಟು ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಅನಿಸ್ತಾಯಿತ್ತು. ಯಾಕಂದರೆ ಬಾಬಿನಲ್ಲಿ ನೀಟಾಗಿ ಥ್ರೆಡ್ ರೋಲ್ ಆಗದೆ ಇರೋದ್ರಿಂದ ಅದು ಈಸಿಯಾಗಿ ಮೂವಬಲ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಾಯಿತ್ತು. ಆಮೇಲೆ ಬೇರೆ ಬಾಬಿನ್ಗೆ ನಾನು ದಾರನ ಸುತ್ತಕೊಂಡು ಆಮೇಲೆ ಈಸಿಯಾಗಿ ಇದು ಮೂವ್ ಮಾಡಿದೆ ಬಟ್ಟೆನ, ಅದು ಈಸಿಯಾಗಿ ಕರ್ವ್ ಶೇಪ್ ಬಂತು. ಆವಾಗ ಅಷ್ಟು ನೀಟಾಗಿ ಬಂತು ಬಂತು ಏನೂ ತೊಂದರೆ ಆಗಲಿಲ್ಲ. ನಂದು ಅಂದರೆ ಇದು ಸ್ವಲ್ಪ ಅದು ನಾನು ಸ್ಟಿಫಾಗಿ ಏನು ಇಟ್ಕೊಳ್ದೇ ಇರೋದ್ರಿಂದ ದಾರ ಹೋಗಿ ಸಿಕ್ಕೊಳ್ಳೋ ಥರ, ಆಮೇಲೆ ಇದು ಬಾಬಿನಲ್ಲಿ ಸೌಂಡ್ ಬರೋ ಥರ, ಆ ಥರ ಆದಾಗ ನಾವೇನು ಮಾಡಬೇಕಂದ್ರೆ ನಾವು ಎಂಬ್ರಾಯ್ಡ್ರಿ ಬಟ್ಟೆನ ನೋಡಬೇಕು, ನೋಡ್ತಾ ಇರಬೇಕು. ಕೆಳಗಡೆ ಅದು ಹೋಗಿ ಜರಿ ಥ್ರೆಡೆಲ್ಲ ಸುತ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಮತ್ತು ಬಾಬಿನಲ್ಲೇ ಸ್ವಲ್ಪ ದಾರ ಎಲ್ಲ ಸುತ್ಕೊಳ್ಳೋ ಚಾನ್ಸಸ್ ಇರ್ತದೆ. ಅದಕ್ಕೆ ನೀವು ನೀಟಾಗಿ ನೋಡ್ಕೊಳ್ಳಿ, ಓಕೆನಾ? ನೀಟಾಗಿ ನೋಡ್ಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ನೋಡ್ಕೋಬೇಕು, ಯಾಕಂದರೆ ಅಲ್ಲಲ್ಲೇ ನೋಡ್ತಾ ಇದ್ರೇ ಮಿಷಿನ್ ಸೇಫ್ಟಿ. ಇಲ್ಲಾಂದರೆ ಅದು ಹೋಗಿ ದಾರ ಎಲ್ಲ ನೂಲ್ಕೊಬಿಟ್ಟು ನಾವು ಓಡಿಸ್ತಾನೇ ಇದ್ದರೆ ಟೈಮರ್ ಸ್ಕಿಪ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಆವಾಗ ಮತ್ತೆ ಮೆಕ್ಯಾನಿಕ್ ಹತ್ರ ಎತ್ಕೋಗ್ಬೇಕಾಗುತ್ತೆ. ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡಿ, ಅದೇ ತೀರ ಅದೇ ಥರ ನೀವು ಮಾಡಿ. ಎಮರ್ಜೆನ್ಸಿ ಇದ್ದಾಗ ಈ ಥರ ಟ್ರಿಕ್ಸ್ನೆಲ್ಲ ನಾವು ಫಾಲೋ ಮಾಡೋದ್ರಿಂದ ನಾವು ಎಂಬ್ರಾಯ್ಡ್ರಿ ಡಿಸೈನ್ನ ನೀಟಾಗಿ ಮಾಡ್ಬೋದು ಅಂತ ಹೇಳ್ತೀನಿ. ಎಂಬ್ರಾಯ್ಡ್ರಿ ಆಮೇಲೆ ನಾನು ಡೈಲಿ ವೀಡಿಯೋ ಯಾಕೆ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ತುಂಬ ಬಟ್ಟೆಗಳು ರಶ್ ಆಗಿದ್ದಾವೆ. ವೀಡಿಯೋಗಳು ಮಾಡಿ ಮಾಡಿ ಸ್ಟಾಕಾಗಿ ಇಟ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಎಡಿಟ್ ಮಾಡಿದ್ರೂ ಕೂಡ ನಾನು ನಮ್ಮೂರಲ್ಲಿ ಒಂದು ದಿನ ಬೇಕು ಒಂದು ವೀಡಿಯೋ ಸೆಂಡ್ ಆಗೋಕ್ಕೆ. ಯಾವ್ದು ಯಾವುದೇ ಥರದ ವೈಫೈ ಕಲೆಕ್ಷನ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಮ್ಮ ಹತ್ರ ಅಷ್ಟು ಎಲ್ಲ ತಗೊಂಡು ಇದು ಮಾಡುವಂಥ ಸ್ಪೆಷಲಿಟಿ ಇಲ್ಲ ನಮ್ಮಲ್ಲಿ. ನಾವು ಇರೋದರಲ್ಲೇ ಮಾಡಬೇಕು ಅಂತ ಪರಿಸ್ಥಿತಿಲಿ ಇದ್ದೀವಿ. ಅದಕ್ಕೋಸ್ಕರ ನಾನು ಎಷ್ಟು ದಿನಕ್ಕಾದರೂ ಸೆಂಡ್ ಆಗಲಿ, ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಅದು ಏನು ಗೊತ್ತಾ, ಊರಲ್ಲಿ ನಾನು ಒಂದು ಎರಡು ಜಿ ಬಿ ಡೇಟಾದು ಕರೆನ್ಸಿ ಹಾಕ್ಸೋದು. ಬಟ್ ಆದರೆ ಇಲ್ಲಿ ಅದೇನು ಮಾಡುತ್ತೆ ಅಂದರೆ ನೆಟ್ಟು ಸ್ಲೋ ಆಗಿರೋದ್ರಿಂದ ಎಲ್ಲ ಎಳೆದು ಬಿಡುತ್ತೆ. ಆಮೇಲೆ ಮತ್ತೆ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡುವಂಥ ಪರಿಸ್ಥಿತಿಲಿದ್ದೀನಿ. ದಿನ ಡೈಲಿ ಒಂದು ವೀಡಿಯೋಗಿಲ್ಲ ಅಂದರೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ತಾಯಿದ್ದೀನಿ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಆ ಥರ ಪರಿಸ್ಥಿತಿ ಇವಾಗ, ಏನು ಮಾಡೋಕ್ಕಾಗಲ್ಲ. ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕಂದ್ರೆ ಕಳ್ಕೊಳ್ಳೋದು ಬಹು ಮುಖ್ಯವಾಗಿರುತ್ತೆ, ಪಡ್ಕೊಳ್ಳೋದು ಬಹು ಮುಖ್ಯವಾಗಿರುತ್ತೆ. ಎರಡೂ ಈ ಸಮವಾಗಿದ್ರೇ ನಾವು ಮುಂದೆ ಬರೋಕ್ಕಾಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ನೀಟಾಗಿ ಕರ್ವ್ ಶೇಪು ಅದು ಬರ್ತಾ ಇದೆ ಅಂತ. ಅಷ್ಟೇ ನೀಟಾಗಿ ಕರ್ವ್ ಶೇಪ್ನ ಕರ್ವ್ ಶೇಪು ಚೆನ್ನಾಗಿ ಬರುತ್ತೆ. ನೀವು ಬಟ್ಟೆನ ಎಷ್ಟು ಸ್ಟಿಫಾಗಿ ಹಿಡ್ಕೋತೀರೋ ಅಷ್ಟು ನೀಟಾಗಿ ಬರುತ್ತೆ. ಯಾರಾದರೂ ಆನ್ಲೈನಲ್ಲಿ machine embroidery, hand embroidery blouse ಅಂತೂ ನಾನು ಹೇಳ್ತೀನಿ, ಇಪ್ಪತ್ತು ದಿನ ಮುಂಚಿತವಾಗಿ ಕೊಡಿ ದಯವಿಟ್ಟು. ಯಾಕಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಫಿನಿಶಿಂಗ್ ಅನ್ನೋದು ಕೊಡಬೇಕಾಗತ್ತೆ. ಎಮರ್ಜೆನ್ಸಿಯಾಗಿ ಏನೇನೋ ಮಾಡೋಕ್ಕಾಗಲ್ಲ. ಹ್ಯಾಂಡ್ ಎಂಬ್ರಾಯ್ಡ್ರಿನ ಇಪ್ಪತ್ತು ದಿನ ಮುಂಚಿತವಾಗಿ ಕೊಡಿ. ಮಷಿನ್ ವರ್ಕ್ ಬೇಕಾದ್ರೆ ತ್ರೀ ಡೇಸ್ ಫೋರ್ ಡೇಸ್ ಇದೆ ಅಂತ ಕೊಟ್ಟರು ಬೇಕಾದ್ರೆ ನಡೆಯುತ್ತೆ. ನೀವು ಆನ್ಲೈನಲ್ಲಿ ಕೊರಿಯರ್ ಮಾಡಿದ್ರೆ ಮಾಡ್ಬೋದು, ನಾವು ವರ್ಕ್ ಹಾಕ್ಕೊಡ್ತೀವಿ ಬ್ಲೌಸ್ಗಳಿಗೆ. ಆವಾಗ ನಾನಪ್ಪ ಬೇಕಂದರೆ ಸ್ಟಿಚ್ ಮಾಡಿ ಬ್ಲೌಸ್ ಕಳಿಸ್ಬೋದು, ಅದ್ರ ಮೇಲೆ ವರ್ಕ್ ಹಾಕಿ ಕಳಿಸ್ತೀವಿ, ಓಕೆನಾ? ಅದು ಅಷ್ಟು ಚೆನ್ನಾಗಿ ನೀಟಾಗಿ ಬರುತ್ತೆ. ಇದು ನಾನು ಇವಾಗ ಮಾಡಿದ್ದೀನಲ್ವ, ನೋಡ್ತಾ ಇದ್ದೀರಾ ಹೆಂಗೆ ಮಾಡ್ತಾಯಿದ್ದೀನಿ ಅಂತ, ಅಷ್ಟೇ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನಾವು ಯಾವ ರೀತಿಯಾಗಿ ಫಿನಿಶಿಂಗ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಫಿನಿಶಿಂಗ್ ಮೇಲೆ ನಮ್ಮ ಎಂಬ್ರಾಯ್ಡ್ರಿ ಅನ್ನೋದು ನಿಂತಿರುತ್ತೆ. ಮತ್ತು ಟರ್ನಿಂಗು, ನಾವು ಯಾವ ರೀತಿಯಾಗಿ ಬಟ್ಟೆನ ಟರ್ನ್ ಮಾಡ್ಕೋತೀವೋ ಅದ್ರ ಮೇಲೆ ಡಿಸೈನ್ ಅನ್ನೋದು ಏನಪ್ಪ ನಿಂತಿರುತ್ತೆ. ನಾವು ಆ ರೀತಿಯಾಗಿ ಡಿಸೈನ ಮಾಡಬೇಕು, ಓಕೆನಾ? ಮೇಡಮ್ ಈ ಥರ ನಾನು ಮಾಡ್ತಾಯಿದ್ದೀನಿ, ಬಟ್ ಎಷ್ಟೊಂದು ಸಲ ಟ್ರೈ ಮಾಡಿದ್ದೀನಿ ಬಂದಿಲ್ಲ ಅಂತ ಹೇಳ್ಬೋದು.
ಬಟ್ ಏನು ಗೊತ್ತಾ, ನಾವು ಬಟ್ಟೆನ ಯಾವ ರೀತಿಯಾಗಿ ಸ್ಟಿಫ್ ಇಟ್ಕೋತೀವೋ, ಇದ್ರಲ್ಲಿ ಟ್ರಿಕ್ಸ್ ಅದೇನೆ, ನಾವು ಬಟ್ಟೆನ ಯಾವ ರೀತಿಯಾಗಿ ಸ್ಟಿಫಾಗಿ ಇಟ್ಕೋತೀವೋ ಆ ರೀತಿಯಾಗಿ ಅದು ವರ್ಕ್ ಅನ್ನೋದು ಬರುತ್ತೆ. ನಾವು ಬಟ್ಟೆನ ನೀಟಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಅದು ವರ್ಕು ನೀಟಾಗಿ ಬರಲ್ಲ. ಆಮೇಲೆ ಬ್ಲೌಸ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ರಿ ಏನಪ್ಪ ಮುಂದಕ್ಕೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ ಕೇಳ್ಬೋದು. ಇವಾಗ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ, ಮುಂದಿನ ವೀಡಿಯೋಗಳಲ್ಲಿ ಹೆಂಗೆ ಬ್ಲೌಸ್ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಏನಪ್ಪ ನೆಕ್ಸ್ಟ್ ವೀಡಿಯೋಗಳಲ್ಲಿ ಕಟ್ಟಿಂಗ್ ಮಾಡಿರೋದು ಒಂದೆರಡು ವೀಡಿಯೋ ಇದೆ, ಬಟ್ ಅದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಇನ್ನೂ. ಹೇಳಿಲ್ಲ, ನೆಟ್ವರ್ಕ್ ಬೇರೆ ಸ್ಲೋ ಇಲ್ಲಿ, ಅದಕ್ಕೋಸ್ಕರ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕ್ಬೋದು, ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬ ನೆಕ್ಸ್ಟ್ ಹ್ಯಾಂಡ್ ವರ್ಕ್ ನೋಡೋಣ. ಹ್ಯಾಂಡ್ ವರ್ಕ್ ಏನಾದರೂ ಇದು ಫ್ರೀ ಇದ್ದರೆ ಹ್ಯಾಂಡ್ ವರ್ಕ್ ಕ್ಲಾಸ್ನ ಶುರು ಮಾಡ್ತೀನಿ, ನಿಮ್ಗೆ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹ್ಯಾಂಡ್ ವರ್ಕ್ ಯಾವ ರೀತಿಯಾಗಿ ಮಾಡೋದು ಮತ್ತು ಯಾವ ರೀತಿಯಾಗಿ ಫಿನಿಶಿಂಗ್ ಕೊಡಬೇಕು ಹ್ಯಾಂಡ್ ವರ್ಕಲ್ಲಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಯಾವ ಥರ ಮಾಡೋದು ಅಂತ. ಬಟ್ ಒಂದು ವಿಚಾರ ಏನಂತಂದರೆ, ಹ್ಯಾಂಡ್ ವರ್ಕ್ ಮಾಡೋಕ್ಕೆ ಒಂದು ಮೂರು ಜನ ನಾಲ್ಕು ಜನ ಒಂದು ಸರಿಗೆ ಒಂದು ಕಾಟ್ ಕೂತ್ಕೊಂಡ್ರೆ ಅದು ಮೂರು ಜನದ ಕೈ ಒಂದೇ ಸಮ ಬರಬೇಕು, ಅವಾಗ ಚೆನ್ನಾಗಿ ಕಾಣಿಸುತ್ತೆ. ಒಬ್ಬರೇ ಮಾಡಬೇಕು ಒಂದು ಬ್ಲೌಸ ಅಂತಂದರೆ ತುಂಬ ಸ್ಟ್ರೆಸ್ ಆಗುತ್ತೆ, ಏನೋ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ನೋಡೋಣ ನನಗೆ ಯಾರಾದರೂ ಸಿಗ್ತಾರಾ ಅಂತ. ನಾವು ಇಲ್ಲಿ ತುಂಬ ಎಲ್ಲರಿಗೂ ಹೇಳ್ಕೊಡ್ತೆ ಹೇಳ್ಕೊಡ್ಬೇಕಂತ ಅನ್ಕೋತಾ ಇದ್ದೀನಿ. ಬಟ್ ಆದರೆ ನನಗೆ ಫ್ರೀ ಟೈಮ್ ಸಿಗಬೇಕು, ಫ್ರೀ ಟೈಮ್ ಸಿಗ್ತಾಯಿಲ್ಲ. ಪಾಪ ನಮಗೊಬ್ರು ಕೊರಿಯರ್ ಮಾಡಿದ್ರು, ಹ್ಯಾಂಡ್ ಎಂಬ್ರಾಯ್ಡ್ರಿ ಒಂದು ಮಾಡಿ ಕಳಿಸಿದ್ದೆ, ಅದು ಆ ಕೊರಿಯರಲ್ಲಿ ಹೋಗಬೇಕಾದ್ರೆ ಡ್ಯಾಮೇಜ್ ಆಗಿಬಿಟ್ಟಿತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ, ಬೀಡ್ಸ್ ಎಲ್ಲ ಒಡೆದೋಗಿತ್ತು. ಬಟ್ ಆಮೇಲೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ವಿ, ಓಕೆ ಓಕೆ ಆಗಿತ್ತು ಒಂದು ನೈಂಟಿ ಪರ್ಸೆಂಟಾಗಿ. ಆ ಥರ ಅರ್ಜೆಂಟಾಗಿ ಮಾಡಿದ್ರೆ ಅದು ಅದೇ ಥರ ಆಗುತ್ತೆ. ಮಷೀನ್ ವರ್ಕ್ ಆದರೆ ಫಾಸ್ಟಲ್ಲಿ ಇಟ್ಕೊಂಡು ಬೇಗ ಬೇಗ ಮಾಡಿಬಿಡ್ಬೋದು, ಆದರೆ ಹ್ಯಾಂಡ್ ವರ್ಕ್ ಆ ಥರ ಇರಲ್ಲ, ಫಿನಿಶಿಂಗ್ ಅನ್ನೋದು ನೀಟಾಗಿ ಕೊಡಬೇಕು. ಇನ್ನೊಂದು ಬ್ಲೌಸ್ನ ಕೊಟ್ಟಿದ್ರು ಹ್ಯಾಂಡ್ ವರ್ಕ್ ಮಾಡಿ ಅಂತ, ಅದು ಜರ್ದೋಸಿ ವರ್ಕು. ಜರ್ದೋಸಿ ಅನ್ನೋದನ್ನ ನಾವು ನೀಟಾಗಿ ಮಾಡಿದ್ರೆ ಮಾತ್ರ ಅದು ಬ್ಲೌಸ್ ನೀಟಾಗಿ ಕೂರುತ್ತೆ, ಇಲ್ಲಾಂದರೆ ಅದು ಯಾವುದೇ ಕಾರಣಕ್ಕೂ ನೀಟಾಗಿ ಕೂರಲ್ಲ. ಆ ಥರ ಇದ್ದಾಗ ನಾವು ತುಂಬ ಟೈಮ್ ತೊಗೊಳುತ್ತೆ, ಒಂದು ಟ್ವೆಂಟಿ ಡೇಸ್ ಆದರೂ ಟೈಮ್ ತೊಗೊಳುತ್ತೆ, ಒಂದು ವೀಕ್ ನಾವು ಮಾಡೋಕ್ಕೆ ಒಂದು ವೀಕ್ ಆದರೂ ಬೇಕು, ಅಲ್ಲಿಗೆ ಹೋಗೋಕ್ಕೆ ಒಂದು ಮೂರು ದಿನನಾದರೂ ಬೇಕು. ಅದಕ್ಕೆ ನಾನು ಅವ್ರಿಗೆ ಹೇಳ್ದೆ, ದುಡ್ಡು ಮುಖ್ಯ ಅಲ್ಲ ನಮಗೆ, ನಾವು ಏನು ಕೆಲಸ ಮಾಡಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ನೀವು ಅರ್ಜೆಂಟಲ್ಲಿ ಟೂ ಡೇಸಲ್ಲಿ ಮಾಡಿಕೊಡಿ ಅಂತ ಕಳಿಸಿದ್ರಿ, ನಮ್ಮ ಕೈಲಿ ಏನು ಸಾಧ್ಯವಾಗುತ್ತೋ ಅದನ್ನ ನಾವು ಮಾಡಿ ಕಳಿಸಿದ್ವಿ. ಆ ಥರ ಆಗೋದು ಬೇಡ, ದಯವಿಟ್ಟು ನೀವು ಮೂರು ದಿನದಲ್ಲೇ ಬೇಕು ಅಂತ ಕೇಳ್ತಾ ಇದ್ದೀರಾ ಮತ್ತೆ ಹ್ಯಾಂಡ್ ವರ್ಕು ಎಲ್ಲಾದರೂ ಬೇರೆ ಕಡೆ ಮೂರು ದಿನದಲ್ಲಿ ಕೊಡುವ ತಾವೇ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ ನಾನು. ಯಾಕಂತಂದರೆ ನಾವು ಕಾಸನ್ನು ಈಸ್ಕೊಂಡು ಬಳಸ್ಕೊಳ್ಳೋದು ಮುಖ್ಯ ಅಲ್ಲ, ಆದರೆ ಅವ್ರಿಗೆ ಫಿನಿಶಿಂಗ್ ಅನ್ನೋದು ಕೊಡಬೇಕು. ಫಿನಿಶಿಂಗ್ ಅನ್ನೋದಿಲ್ಲ ಅಂತಂದರೆ ಎಂಥವ್ರಿಗಾರಾಗಲಿ ಕಸ್ಟಮರು ಬ್ಯಾಡಾಗಿ ಬಿಹೇವ್ ಮಾಡಿದಾಗ ನಾವಿಲ್ಲಿ ಇದ್ಬಿಡ್ತೀವಿ, ಅಯ್ಯೋ ಕಾಸೊಂದು ಈಸ್ಕೊಬಿಡೋಣ ದೂರ ಅವ್ರೇನೋದು, ಅದು ತಪ್ಪು ಕಲ್ಪನೆ. ನಾವೇನೇ ಕೊಟ್ಟಿದ್ರು ಅದನ್ನ ನೀ ಕರೆಕ್ಟಾಗಿ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ, ಬೇಡ ಅವರು ಎಲ್ಲಾದರೂ ಏನಪ್ಪ ನಿಧಾನಕ್ಕೆ ಅಂದರೆ ನಾಲ್ಕೈದು ಜನ ಇರ್ತಾರೆ ಅಂದ್ಕೊಳ್ಳಿ ವರ್ಕ್ ಮಾಡೋಕ್ಕೆ, ಒಂದೇ ಸರಿಗೆ ಬ್ಲೌಸ್ನ ನಾಲ್ಕೈದು ಜನ ಕೂತ್ಕೊಂಡ್ರೆ ಒಂದು ಮೂರು ಅವರಲ್ಲಿ ಒಂದು ಬ್ಲೌಸ್ನ ಕಂಪ್ಲೀಟ್ ಮಾಡ್ತಾರೆ. ಆ ಕಡೆ ಕೊಟ್ಟು ಮಾಡಿಸ್ಕೊಳ್ಳಿ ಅಂತ ನಾನು ಇಲ್ಲಿ ವಿಚಾರಿಸ್ದೆ, ಬಟ್ ಇಲ್ಲಿ ಯಾರೂ ಇಲ್ಲ, ಹ್ಯಾಂಡ್ ವರ್ಕ್ ಇಲ್ಲಿ ಏನೂ ಅಷ್ಟು ಟ್ರೆಂಡಾಗಿಲ್ಲ. ಅದಕ್ಕೋಸ್ಕರ ನಾನು ಸುಮ್ಮನೆ ಆಗ್ಬಿಟ್ಟೆ, ಏನೋ ಇದು ಎಲ್ಲಾದರೂ ಮಾಡಿಸ್ಕೊಳ್ಳಿ ಅಂತ. ಇಲ್ಲಿ ಯಾರ ಹತ್ರ ಇದ್ದಿದ್ದರೆ ಅದನ್ನ ಮಾಡಿ ಕೊಡ್ತಾಯಿದ್ದೆ. ಬಟ್ ನಾನು ಹೊರ್ಗಡೆ ಯಾವುದೇ ವರ್ಕ್ ಬಂದರೂ ಎಲ್ಲೂ ಕಳಿಸಲ್ಲ, ಪರಿಚಯನೂ ಮಾಡ್ಕೊಂಡಿಲ್ಲ ನಾನು. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಥರ ಡಿಸೈನ್ ತಗೊಂಬಂದರೂ ನಾನೇ ಮಾಡಿಬಿಡ್ತೀನಿ ಮಷಿನ್ ಎಂಬ್ರಾಯ್ಡ್ರಿಲಿ, ಯಾಕಂದರೆ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಏನಪ್ಪ ಇದು ಅದು ಯಾವುದಾದ್ರೂ ಕಷ್ಟ ಅನ್ನೋದು ಕೆಲಸ ಅಂತಂದರೆ ಹ್ಯಾಂಡ್ ವರ್ಕೇ ತುಂಬ ಕಷ್ಟ. ಯಾಕಂದರೆ ನಾವು ಒಂದೊಂದೇ ನೀಟಾಗಿ ಜೋಡಿಸ್ಬೇಕು, ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಒಂದೊಂದೇ ನಾವು ನೀಟಾಗಿ ಜೋಡಿಸ್ತೀವಿ ಅಂತಂದರೆ ಅದು ನೀಟಾಗಿ ಬರುತ್ತೆ, ಇಲ್ಲಾಂದರೆ ಅದು ನೀಟಾಗಿ ಬರಲ್ಲ, ಚೆನ್ನಾಗಿ ಬರಲ್ಲ ಅದು. ಅದರಲ್ಲೂ ಜರ್ದೋಸಿ ವರ್ಕ್ ಅಂತೂ ತುಂಬ ಪೇಷನ್ಸಿಂದ ಮಾಡಬೇಕು. ಪೇಷನ್ಸ್ ಇಲ್ಲ ಅಂದರೆ ಯಾವ ಕಾರಣಕ್ಕೂ ಬರಲ್ಲ. ಜರ್ದೋಸಿ ಅಂದರೆ ಹ್ಯಾಂಡ್ ವರ್ಕ್ ಗೊತ್ತಿಲ್ಲದೆ ಇರೋರಿಗೆ ಏನು ಅಂತ ಗೊತ್ತಾಗಲ್ಲ, ಬಟ್ ಹ್ಯಾಂಡ್ ವರ್ಕ್ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಜರ್ದೋಸಿ ಅನ್ನೋದೊಂದು ಸ್ಪ್ರಿಂಗು, ಆ ಸ್ಪ್ರಿಂಗ್ನ ನಾವು ನೀಟಾಗಿ ಹ್ಯಾಂಡ್ಲ್ ಮಾಡಿದ್ರೆ ಮಾತ್ರ ಅದು ಏನಪ್ಪ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಎಲ್ಲ ಎಳ್ಕೊಬಿಡುತ್ತೆ, ಸ್ಪ್ರಿಂಗ್ ಥರ ಎಳ್ಕೊಬಿಡುತ್ತೆ ಅದು. ಅದಕ್ಕೆ ಆ ಥರ ಎಲ್ಲ ಮಾಡೋದು ಬೇಡ, ಬ್ಲೌಸ್ನ ಹಾಳು ಮಾಡೋದು ಬೇಡ, ಅವ್ರಿಗೊಂದು ಕೆಟ್ಟ ಹೆಸರು ತರೋದು ಬೇಡ. ಸುಮ್ಮನೆ ನಮ್ಮಿಂದ ಪಾಪ ಅವ್ರಿಗೆ ಯಾಕೆ ಪ್ರಾಬ್ಲಮ್ಮು, ನಾವೊಂದು ಉದ್ದೇಶದಿಂದ ಮಾಡಿರ್ತೀವಿ ಅಷ್ಟೇ. ನಾವು ಮಷಿನ್ ವರ್ಕ್ನ ಫಾಸ್ಟ್ ಫಾಸ್ಟಾಗಿ ಹಾಕ್ಕೊಡ್ತೀವಿ, ಮಷಿನ್ ವರ್ಕಲ್ಲಿ ಏನು ಪ್ರಾಬ್ಲಮ್ ಬರೋಲ್ಲ, ಫಿನಿಶಿಂಗ್ ಚೆನ್ನ ಚೆನ್ನಾಗಿರುತ್ತೆ. ಬಟ್ ಮಷಿನ್ ವರ್ಕ್ ಯಾವ ಥರ ಫಾಸ್ಟಾಗಿ ಹಾಕ್ತೀವೋ ಅದೇ ಥರ ಹ್ಯಾಂಡ್ ವರ್ಕ್ನ ಫಾಸ್ಟಾಗಿ ಹಾಕೋಕ್ಕಾಗಲ್ಲ, ಯಾಕಂದರೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋಲ್ಲ. ಅದಕ್ಕೇ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಬೇಕಂದ್ರೆ ಅದನ್ನ ಪೇಷನ್ಸಿಂದ ನಿಧಾನವಾಗಿ ಒಂದು ಟು ಟು ತ್ರೀ ಡೇಸ್ ಮಾಡಬೇಕು. ಅದನ್ನ ಎಂಬ್ರಾಯ್ಡ್ರಿನ ಟು ಟು ತ್ರೀ ಡೇಸ್ ಮಾಡಬೇಕು, ಆಗ ಅದು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಬರೋಲ್ಲ. ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮ ಬ್ಲೌಸ್ ಪೀಸ್ನ ರಿಟರ್ನ್ ಕಳಿಸಿರೋದಕ್ಕೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹ್ಯಾಂಡ್ ವರ್ಕೆ ನಾನು ಮೂರು ಜನ ನಾಲ್ಕು ಜನ ಇರಬೇಕು. ನಾನು ಮಷಿನ್ ವರ್ಕೆ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಅವರು ಕಸ್ಟಮರ್ಗೆ ಒಪ್ಕೊಬಿಟ್ಟಿದ್ರು. ಬಟ್ ಆದರೆ ಒಂದು ಆದರೆ ಏನು ಗೊತ್ತಾ, computer machine work hand work ಏನು ವ್ಯತ್ಯಾಸ ಅಂತಂದರೆ ಹ್ಯಾಂಡ್ ವರ್ಕ್ ತುಂಬ ಟೈಮ್ ತೊಗೊಳುತ್ತೆ, ಮಷಿನ್ ವರ್ಕ್ ತುಂಬ ಟೈಮ್ ತೊಗೊಳಲ್ಲ. ಮಷಿನ್ ವರ್ಕ್ ಬೇಗ ಬೇಗ ಮಾಡಿಬಿಡ್ಬೋದು, ಹ್ಯಾಂಡ್ ವರ್ಕ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಒಂದು ವಾರ ಮದುವೆ ಅಂತ ಯಾರಾದರೂ ಬಂದು ಹ್ಯಾಂಡ್ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ರೆ ಯಾರೂ ಒಪ್ಕೊಳ್ಳೋಕೆ ಹೋಗಬೇಡಿ. ಯಾಕಂತಂದರೆ ಹ್ಯಾಂಡ್ ವರ್ಕ್ನ ಒಪ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ಮುಂದೆ, ಅದು ಮಾಡೋಕ್ಕಾಗಲ್ಲ ತುಂಬ. ಅದೇ ಮಷಿನ್ ವರ್ಕ್ ಬಂದರೆ ಒಪ್ಕೊಳ್ಳಿ, ಬೇಕಾದರೆ ಹ್ಯಾಂಡ್ ವರ್ಕ್ನ ಒಂದು ಟ್ವೆಂಟಿ ಡೇಸ್ ಮುಂಚಿತವಾಗಿ ಕಳಿಸ್ಕೊಡಿ, ಓಕೆನಾ? ನೋಡಿ ನಾನು ಏನಪ್ಪ ಅದು ಅದಕ್ಕೆ ಎಂಬ್ರಾಯ್ಡ್ರಿ ಮಾಡಿದೆ. ಎಂಬ್ರಾಯ್ಡ್ರಿ ಮಾಡಾದಮೇಲೆ ಆ ಬ್ಲೌಸ್ಗೆ ಅದೇ ಬ್ಯಾಕ್ ಸೈಡ್ ಇರೋ ಕ್ಯಾನ್ವಾಸ್ನೆಲ್ಲ ರಿಮೂವ್ ಮಾಡಿದೆ. ಆಮೇಲೆ ನಾನು ಫಸ್ಟೇ ಅದನ್ನ ಬಫ್ ಸ್ಲೀವ್ನ ರೆಡಿ ಮಾಡಿದ್ದೆ. ಅಂದರೆ ಹೇಳಿದ್ನಲ್ಲ ನಾನು, ಸ್ಟಿಚಿಂಗ್ ಎಲ್ಲ ಮುಗ್ದೋಗಿತ್ತು. ಅವರು ನೈಟ್ ಕಾಲ್ ಮಾಡಿ ನಮ್ಗೆ ಇವತ್ತೇ ಬೇಕು ಬ್ಲೌಸು ಅಂತ ಹೇಳಿದ್ರು, ನಾಳೆ ಬೆಳಿಗ್ಗೆ ಬೇಕು ನಮಗೆ ಅಂತ. ನಾನು ಅಂದ್ಕೊಂಡೆ ಹಬ್ಬ ಹೆಂಗೋ ಎಲ್ಲ ಸ್ಟಿಚ್ ಮಾಡ್ಕೊಬಿಟ್ಟಿದ್ದೀನಿ, ಹೆಂಗೋ ಸದ್ಯ ಎಂಬ್ರಾಯ್ಡ್ರಿ ಮಾಡಿಬಿಡೋಣ ಅಂತ. ಆಮೇಲೆ ಎಂಬ್ರಾಯ್ಡ್ರಿನ ಮಾಡಿ ಬ್ಯಾಕ್ ಸೈಡ್ ಇರೋ ಕ್ಯಾನ್ವಾಸ್ ಎಲ್ಲ ರಿಮೂವ್ ಮಾಡಿ ಸ್ಲೀವ್ ರೆಡಿ ಆಗಿತ್ತಲ್ವ, ಸ್ಲೀವ್ನ ಬ್ಯಾ ಅಟ್ಯಾಚ್ ಮಾಡಿದೆ. ಸ್ಲೀವ್ನ ಅಟ್ಯಾಚ್ ಮಾಡಿಬಿಟ್ಟು ಸೈಡಲ್ಲಿ ಅದು ಒಂದೇ ಸಮ ಬರಬೇಕು. ಒಬ್ಬರು ವೇರಿಯೇಷನ್ ಬರ್ತಾಯಿದೆ, ಏನಪ್ಪ ಇದು ಆರ್ಮೋಲ್ ಹತ್ರ ವೇರಿಯೇಷನ್ ಬರ್ತಾಯಿದೆ, ಅದು ಲೆಫ್ಟ್ ಸೈಡ್ ಕರೆಕ್ಟಾಗಿ ಬರುತ್ತೆ, ರೈಟ್ ಸೈಡ್ ಕರೆಕ್ಟಾಗಿ ಬರೋಲ್ಲ, ವೇರಿಯೇಷನ್ ಬರ್ತಾಯಿದೆ ಅಂತ ಹೇಳ್ತಾಯಿದ್ರು. ಆ ಥರ ವೇರಿಯೇಷನ್ ಬರಬಾರ್ದು ಅಂದರೆ ಸೈಡಲ್ಲಿ ಫಸ್ಟು ಸ್ಟ್ರೈಟ್ ಲೈನ್ಗೆ ಸ್ಟಿಚ್ ಹಾಕ್ಕೊಡ್ಬೇಕು, ಕಡೆಗೆ ಪೂರ್ತಿ ಎಡ್ಜ್ಗೆ ಸ್ಟ್ರೈಟ್ ಲೈನಾಗಿ ಸ್ಟಿಚ್ ಹಾಕ್ಕೊಡ್ಬೇಕು. ಆಮೇಲೆ ನಾವು ಬ್ಲೌಸ್ ಏನಿದೆಯೋ ಅದ್ರ ಮಾರ್ಕ್ನ ಅಲ್ಲಿ ಮಾರ್ಕ್ ಮಾಡಬೇಕು. ಆರ್ಮೋಲು ಅದೆಲ್ಲ ಕರೆಕ್ಟ್ ಇದೆಯಾ ನೋಡ್ಕೋಬೇಕು. ಮಾರ್ಕ್ ಮಾಡಿಬಿಟ್ಟು ಆಮೇಲೆ ಸ್ಟ್ರೈಟ್ ಲೈನೇ ಬರಬೇಕು ಸ್ಟಿಚ್, ಆಲ್ಮೋಸ್ಟು ಒಂದು ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೈಟ್ ಲೈನೇ ಬರಬೇಕು. ವೇರಿಯೇಷನ್ ಬತ್ತಂದರೆ ಅವ್ರಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಇರಲ್ಲ ಅದು ಬ್ಲೌಸು ಅಂತ.
ವೇರಿಯೇಷನ್ ಬರಬಾರ್ದು. ಮುಂಚೆ ನಂದು ಅದೇ ಥರ ಬರ್ತಾಯಿತ್ತು. ಆಮೇಲೆ ಆಮೇಲೆ ನಾನು ಟೆಕ್ನಿಕ್ನ ಕಂಡುಕೊಂಡು ಸ್ಟ್ರೈಟ್ ಲೈನ್ ಫಿಟ್ಟಿಂಗ್ ಕೊಟ್ಟೆ. ಸ್ಟ್ರೈಟ್ ಲೈನ್ ಫಿಟ್ಟಿಂಗ್ ನೀಟಾಗಿ ಬಂತು ಚೆನ್ನಾಗೆ. ನಾನು ಎರಡು ಬ್ಲೌಸ್ ಇತ್ತು, ಅದು ಕಸ್ಟಮರ್ದು ಎರಡು ಬ್ಲೌಸ್ ಇತ್ತು. ಕಸ್ಟಮರು ಎರಡು ಬ್ಲೌಸ್ನು ನಾನು ಸ್ಟಿಚ್ ಮಾಡಿದೆ. ಅದು ಎರಡು ಬ್ಲೌಸ್ ರೆಡಿ ಆಯಿತು. ನನಗೆ ಇಲ್ಲಾಂದರೆ ಸಾವಿರದ ನೂರೈವತ್ತು ರೂಪಾಯಿ ಸಿಕ್ತು. ಒಂದು ದಿನಕ್ಕೆ ಸಾವಿರದ ನೂರೈವತ್ತು ರೂಪಾಯಿ ಸಂಪಾದನೆ ಮಾಡಿಕೊಂಡೆ. ಒಂದು boat neck, small puffs sleeve, ಮತ್ತು ಸ್ಯಾರಿಗೆ ಫಾಲು ಜಿಗ್ಜಾಗು, ಇನ್ನೊಂದು ಈ ಥರ ಮಷಿನ್ ವರ್ಕು ತೋರಿಸ್ತಾ ಇದ್ದೀನಲ್ಲ ನಾನು. ಬ್ಯಾಕ್ ಸೈಡ್ ಡಾಟ್ ಹಿಡ್ದೆ. ಬ್ಯಾಕ್ ಸೈಡ್ ಡಾಟ್ ಹಿಡ್ದಾದ್ಮೇಲೆ ವೇಸ್ಟ್ ರೌಂಡನ್ನ ಚೆಕ್ ಮಾಡಿದೆ. ವೇಸ್ಟ್ ರೌಂಡ್ ಚೆಕ್ ಮಾಡಿದಾಗ ವೇಸ್ಟಲ್ಲಿ ಸ್ವಲ್ಪ ಲೂಸ್ ಬಂತು. ಆಮೇಲೆ ಬ್ಯಾಕ್ ಡಾಟಲ್ಲಿ ಸ್ವಲ್ಪ ಹಿಡಿದ್ಬಿಟ್ಟು ಆಮೇಲೆ ನೋಡಿದೆ, ಮತ್ತೆ ಚೆನ್ನಾಗೇ ಬಂತು, ಕರೆಕ್ಟಾಗಿತ್ತು ಫಿಟ್ಟಿಂಗು. ಮತ್ತು ಸ್ಲೀವೆಲ್ಲ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿಕೊಂಡೆ. ಸ್ಲೀವೆಲ್ಲ ಪರ್ಫೆಕ್ಟಾಗಿ ಇತ್ತು, ಸ್ಲೀವ್ದೇನು ತೊಂದರೆ ಇರಲಿಲ್ಲ, ಸ್ಲೀವೆಲ್ಲ ಪರ್ಫೆಕ್ಟಾಗಿ ಇತ್ತು. ಮತ್ತು ಇದಕ್ಕೊಂದು ಡೋರಿ ಹಾಕಬೇಕು, ಯಾಕಂದರೆ ವರ್ಕ್ ಬ್ಲೌಸ್ಗಳಿಗೆ ಆಲ್ಮೋಸ್ಟ್ ಅಲ್ಲಿ ಡೋರಿ ನೈಂಟಿ ಪರ್ಸೆಂಟ್ ಹಾಕಿ ಹಾಕಿರ್ತಾರೆ. ತೊಂಬತ್ತು ಭಾಗ ಡೋರಿ ಹಾಕಿ ಯೂಸ್ ಮಾಡೇ ಮಾಡ್ತಾರೆ, ಯಾಕಂದರೆ ಅದಕ್ಕೊಂದು ಲುಕ್ ಅಂತ ಬರಬೇಕಂತ. ಅವರು ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ನನಗೆ ಕೇಳಿರೋದ್ರಿಂದ ನಾನು ಡೋರಿಗೆ ಯಾವುದೇ ಥರದ ಎಂಬ್ರಾಯ್ಡ್ರಿ ಮಾಡಿಲ್ಲ, ನಾನು ಜಸ್ಟ್ ಬಟ್ಟೆಲೇ ಮಾಡಿದೆ. ಅದಕ್ಕೆ ಯಾಕೆ ಕ್ರಾಸ್ ಪಟ್ಟಿನ ಕಟ್ ಮಾಡಿಕೊಂಡು ಅದಕ್ಕೆ ಮಾಮೂಲಿ ಇದು ಏನು ಕೆಳಗಡೆ ಗೊಂಚಲುಗೆ ಬಟ್ಟೆಲೇ ರೆಡಿ ಮಾಡಿದೆ. ಅದು ಪೈಪಿಂಗ್ ತ ಇದು ತಗೊಂಡು ಏನು ಒಂದು ಲೂಪ್ ತಗೊಂಡು ಅದನ್ನ ಟರ್ನ್ ಓವರ್ ಮಾಡಿ ಬಟ್ಟೆನ ಉಲ್ಟಾ ತಿರುಗಿಸಿ ನಾನು ಒಂದು ಲೂಪ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಡೋರಿ ಮಾಡಿದೆ. ಡೋರಿ ಮಾಡಿ ಆಮೇಲೆ ಅದಕ್ಕೆ ಬಟ್ಟೆನ ಕಟ್ ಮಾಡಿಕೊಂಡೆ. ಒಂದು ತ್ರೀ ಇಂಚಾರು ಕಟ್ ಮಾಡ್ಕೊಳ್ಳಿ, ಫೋರ್ ಇಂಚಾರು ಕಟ್ ಮಾಡ್ಕೊಳ್ಳಿ, ಅದು ಡಿಪೆಂಡ್ ಅಪಾನ್ your fashion. ಯಾಕಂತಂದರೆ ಅದು ನಮಗೆ ಎಷ್ಟು ಅಗಲ ಬೇಕಾಗುತ್ತೋ ಗೊಂಚಲು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಣ್ಣ ಬೇಕು ಅಂದರೆ ಒಂದು ಟೂ ಇಂಚ್ ಕಟ್ ಮಾಡ್ಕೊಳ್ಳಿ, ದಪ್ಪ ಮೀಡಿಯಮ್ ಬೇಕು ಅಂದರೆ ಒಂದು ತ್ರೀ ಇಂಚ್ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ಬೇಕಂದರೆ ಫೋರ್ ಫೈವ್ ಇಂಚು ಆ ಥರ ಕಟ್ ಮಾಡ್ಕೊಳ್ಳಿ. ನಾಲ್ಕು ಮೂಲೆನೂ ಸ್ಕ್ವಯರ್ ಟೈಪಲ್ಲಿ ಇರಬೇಕು, ನಾಲ್ಕು ಮೂಲೆನೂ ಒಂದೇ ಸಮ ಇರಬೇಕು. ಇದಕ್ಕೆ ನಾಲ್ಕು ಮೂಲೆ ಒಂದೇ ಸಮ ಇದ್ರೇ ಅದು ಡಿಸೈನ್ ಬರೋದು. ನೋಡಿ, ಅದಕ್ಕೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು, ಅದಕ್ಕೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ಏನು ಬ್ಲೌಸ್ಗೆ. ಅದು ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕಾದ್ರೆ ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕಾದ್ರೆ ಮೂರು ಇಂಚ್ ಬಿಟ್ಟು ಅಟ್ಯಾಚ್ ಮಾಡಿ. ನೋಡಿ ಯಾವ ಥರ ಫಿನಿಶಿಂಗ್ ಬಂತ, ತುಂಬ ಚೆನ್ನಾಗಿ ಬಂತು ಫಿನಿಶಿಂಗು, ನಂಗೆ ಸಖತ್ ಇಷ್ಟ ಆಯಿತು. Thank you so much all of you. Bye bye.